ಮಧುಗಿರಿ ಪಟ್ಟಣದ ಕೆಆರ್ ಬಡಾವಣೆಯ ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಮಧುಗಿರಿ ತೊಣ್ಣಚಗುಂಡನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ವಿಶ್ವದ ಏಕೈಕ ಸಾಮ್ರಾಜ್ಯಲಕ್ಷ್ಮಿ ದೇವಾಲಯ ಸಾಮ್ರಾಜ್ಯಲಕ್ಷ್ಮಿ ಫೌಂಡೇಶನ್ ಹಾಗೂ ಶ್ರೀದೇವಿ ವೈದ್ಯಕೀಯ ಕಾಲೇಜು ಕಿದ್ವಾಯಿ ಕ್ಯಾನ್ಸರ್ ಸಂಶೋಧನಾ ಸಂಸ್ಥೆ ಮೆಡಿವಿಷನ್ ಮಧುಗಿರಿ ತಾಲೂಕಿನ ಶಿಕ್ಷಣ ಸಂಸ್ಥೆ ಹಾಗೂ ಪುರಸಭೆ ವತಿಯಿಂದ ಕೇಳ ಬಡಾವಣಾ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಮಧುಗಿರಿ ತಾಲೂಕಿನ ಜನತೆಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದರು. ಈ ಶಿಬಿರವನ್ನು ಮಧುಗಿರಿ ನಾಗರಿಕರಿಗೆ ಉಚಿತ ವೈದ್ಯಕೀಯ ಸಂಭಾಷಣಾ ಶಿಬಿರ ವಿಶೇಷವಾಗಿ ವಿಶ್ವದ ಪ್ರಸಿದ್ಧ ಕಿದ್ವಾಯಿ ಸಂಸ್ಥೆಯಿಂದ ಆಧುನಿಕ ಉಪಕರಣ ಮೂಲಕ ಕ್ಯಾನ್ಸರ್ ಈ ಸಂದರ್ಭದಲ್ಲಿ ಸಾಮ್ರಾಜ್ಯ ಲಕ್ಷ್ಮಿ ಫೌಂಡೇಶನ್ ಅಧ್ಯಕ್ಷರಾದ ಶ್ರೀ ಶ್ರೀ ಕೃಪಾನಂದ ಗುರೂಜಿ, ಹಿರಿಯ ವೈದ್ಯರಾದ ಡಾಕ್ಟರ್ MR. Ranganath, ಧಾರ್ಮಿಕ ಮುಖಂಡರಾದ MG. Srinivasa Murthy, Madhugiri Raghavendra ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ GK. Shriram ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಬಾ, ಹಿಂಗೆ ಬಾ. ಹಾಂ ಹಾಂ ಹಾಂ.
जोर से बोलो कि सारे बोलो कि आते बोलो कि जाते बोलो कि सुबह भी बोलो कि शाम भी बोलो। जननी जगदम्बे मात की, पंच ज्योति शक्ति सिद्धाश्रम धाम की, बोलो सच्चे दरबार की जयकारा जयकारा जयकारा, गुरुवर का बोलो जयकारा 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 जय अपने।
ಚೇರ್ ಕೊಟ್ರಮ್ಮ, ಸ್ವೀಟ್ ಬಾಕ್ಸ್ ಕೊಟ್ರ ನಿಮಗೆ? ಹಾಂ, ಸೈಡ್ ಬನ್ನಿ.
ಜೈಬಾಲ. ಒಂದು ವಿಶೇಷ ಏನು ಅಂತಂದ್ರೆ, ಮಧುಗಿರಿಯಲ್ಲಿ ಪ್ರಪ್ರಥಮ ಬಾರಿಗೆ ಕಿಡ್ವಾಯಿ ಅವರು ಬಂದು ಒಂದು ಸೇವೆಯನ್ನ ಕೊಡ್ತಾ ಇರುವಂತದ್ದು ಗುರುಜಿಯವರ ಆಶೀರ್ವಾದದಿಂದ ಇದೊಂದು ವಿಶೇಷವಾಗಿರುವಂತಹ ಸಂದರ್ಭ. ಇಲ್ಲಿ ಯಾವುದೇ ರೀತಿಯ ಒಂದು ಜಾತಿ, ಪಕ್ಷ, ಧರ್ಮದ ತಾರತಮ್ಯ ಇಲ್ಲದೆ ಎಲ್ಲ ಒಂದು ಕ್ಷೇತ್ರದ ಜನರು ಆರಾಮಾಗಿ ಇರಬೇಕು ಅನ್ನುವಂತಹ ಕಾರಣದಿಂದ ಪೂಜ್ಯ ಗುರುಜಿಯವರು ಮಾಡ್ತಿದ್ದಾರೆ. ಅದೇ ರೀತಿ ಗುರುಜಿಯವರ ಒಂದು ದೇವಸ್ಥಾನವಿದೆ ಇಲ್ಲೇ ತೊಣಚಗೊಂಡನಹಳ್ಳಿಯಿಂದ ಒಂದು 5 ರಿಂದ 6 ಕಿಲೋಮೀಟರ್ ದೂರದಲ್ಲಿ.
ಸದ್ಗುರುದೇವ ಅಸಾಧ್ಯ ಸಾಧಕ ಶಕ್ತಿಪುತ್ರ ಮಹಾರಾಜ್ ರವರ ದಿವ್ಯ ಚರಣಾರವಿಂದಗಳಲ್ಲಿ ನಮನನ್ನು ಅರ್ಪಿಸ್ತಾ, ಇವತ್ತಿನ ದಿವಸ ಈ ಒಂದು ಧರ್ಮ ಕಾರ್ಯ ಮಹತ್ ಕಾರ್ಯವನ್ನು ಮಾಡಬೇಕು ಅಂತ ಪ್ರಯತ್ನ ಮಾಡಿ ಶುರು ಮಾಡಿದ್ದೀವಿ. ಈ ಕಾರ್ಯದಿಂದ ಈ ಒಂದು ಮಧುಗಿರಿ ತಾಲೂಕಿನಲ್ಲಿ ಎಲ್ಲ ಜನರಿಗೂ ಅನುಕೂಲ ಆಗಲಿ, ಎಲ್ಲರಿಗೂ ಆರೋಗ್ಯ ಭಾಗ್ಯ ಲಭಿಸಲಿ ಅಂತ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯವನ್ನು ಶುರು ಮಾಡ್ತಾ ಇದ್ದೀವಿ. ಹೆಚ್ಚಿನದಾಗಿ ಹೇಳಬೇಕು ಅಂತ ಅಂದರೆ, ಇವತ್ತಿನ ದಿವಸ ಕಾಯಿಲೆಗಳು ಜಾಸ್ತಿ ಬರ್ತಾ ಇದ್ದಾವೆ, ಮುಂದೆ ಭವಿಷ್ಯಕ್ಕೂ ಕಾಯಿಲೆಗಳು ಜಾಸ್ತಿ ಬರ್ತಾ ಇದ್ದಾವೆ. ಆದ್ದರಿಂದ ಮುಂಜಾಗ್ರತೆಯಾಗಿ ಎಲ್ಲರನ್ನೂ ಪರೀಕ್ಷೆ ಮಾಡಿಕೊಂಡು ಸಂಬಂಧಪಟ್ಟ ಔಷಧಿ ತಗೊಂಡ್ರೆ ಕಮ್ಮಿ ದುಡ್ಡಿನಲ್ಲಿ ಚೆನ್ನಾಗಿರ್ಬೋದು. ಇಲ್ಲ ಅಂದರೆ ಯಥೇಚ್ಛವಾಗಿ ದುಡ್ಡು ಖರ್ಚು ಮಾಡಬೇಕಾಗುತ್ತೆ. ಅವರು ಈ ಒಂದು ಕ್ಷೇತ್ರದಲ್ಲಿ ತುಂಬ ಅನುಭವ ಇದೆ, ಎಲ್ಲರಿಗೂ ಚಿರಪರಿಚಿತರು. ಅವರು ಇದು ಒಂದು ಎರಡು ಮಾತಾಡಲಿ ಅಂತ ಕೇಳ್ಕೊಳ್ತೀನಿ.
ಎಲ್ಲರಿಗೂ ಹಬ್ಬದ ಹಾರೈಸಿ, ಏನು ಈ ಸ್ವಾಮೀಜಿಯವರು ಇದೇ ತಾಲೂಕಿನಲ್ಲಿ ಇದ್ದರೂ ಸಹ ಅವ್ರಿಗೆ ಯಾರಿಗೂ ಕಣ್ಣಿಗೆ ಕಾಣಿಸ್ದಂಗೆ ಇವತ್ತು ಪ್ರತ್ಯಕ್ಷ ಆಗಿದೆ. ನಮಗೆಲ್ಲ ನಿಜವಾಗಿ ಸಂತೋಷದ ವಿಷಯ. ಸ್ವಾಮೀಜಿಯವರು ಹೇಳ್ತಾ ಇದ್ರು, ಮಧುಗಿರಿನಲ್ಲಿ ಒಂದು ಪ್ರಪ್ರಥಮವಾಗಿ ಒಂದು ಒಳ್ಳೆಯ ದೇವಸ್ಥಾನವನ್ನು ಈಗಾಗಲೇ ಕಟ್ಟಿಸಿದ್ದೀವಿ. ಜೊತೆಗೆ ಇನ್ನು ಮುಂದೆ ಅಂದರೆ ಶುರುನಲ್ಲಿ ಈಗ ಒಂದು ಮೆಡಿಕಲ್ ಚೆಕಪ್ ಕ್ಯಾಂಪನ್ನು ಶುರು ಮಾಡಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚೆಚ್ಚಿಗೆ.
ಇವತ್ತು ಮಧುಗಿರಿಯ ಪಟ್ಟಣದಲ್ಲಿ ಒಂದು ಆರೋಗ್ಯ ತಪಾಸಣೆ ಶಿಬಿರವನ್ನು ಯಶಸ್ವಿಯಾಗಿ ಮಾಡಿಕೊಡ್ತಿರ್ತಕ್ಕಂಥ ಕೃಪಾನಂದ ಸ್ವಾಮೀಜಿಯವರಿಗೆ ಮಧುಗಿರಿ ತಾಲೂಕಿನ ಜನತೆ ಪರವಾಗಿ ಮತ್ತು ತಾಲೂಕಿನ ಎಲ್ಲ ರೈತ ಬಾಂಧವರ ಪರವಾಗಿ ನಾನು ಹೃದಯಪೂರ್ವಕವಾದ ಧನ್ಯವಾದಗಳು ಅರ್ಪಿಸ್ತಾ, ಈಗಾಗಲೇ ನಮ್ಮ ಹಿರಿಯ ವೈದ್ಯರು ಮಧುಗಿರಿಯಲ್ಲಿ ಜನಪ್ರಿಯ ಡಾಕ್ಟರ್ ಆಗಿರ್ತಕ್ಕಂಥ ಜಯರಾಮ್ ಸಾರ್ ಅವರು ಭಾಳ ಒಂದು ದೊಡ್ಡ ಮಾತು ಹೇಳಿದ್ದಾರೆ. ನಮ್ಮ ಕೃಪಾನಂದ ಸ್ವಾಮೀಜಿಯವರ ಕೈ ಬಲಪಡಿಸಿ ಈ ತಾಲೂಕಿನಲ್ಲಿ ಆಗಬೇಕಾಗಿರ್ತಕ್ಕಂಥ ಇನ್ನೂ ಹೆಚ್ಚಿನ ಸೌಕರ್ಯವನ್ನು ಕೊಟ್ಟು ಒಂದು ದೊಡ್ಡ ಆಸ್ಪತ್ರೆ ಮಾಡೋದಕ್ಕೆ ನಾವೆಲ್ಲ ಅವ್ರಿಗೆ ಚೈತನ್ಯ ಕೊಡೋಣ ಅನ್ನೋ ಮಾತನ್ನು ಸಹ ಹೇಳಿದರೆ, ಅದೇ ರೀತಿ ಇವತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಅಕ್ಕಂಗಿಯರೇ ಮತ್ತು ಸುದ್ದಿ ಮಾಧ್ಯಮ ಸ್ನೇಹಿತರೆ ಮತ್ತು ತುಮಕೂರಿಂದ ಶ್ರೀದೇವಿ ಮತ್ತು ಕಿದ್ವಾಯಿ ಆಸ್ಪತ್ರೆಯಿಂದ ಬಂದಿರತಕ್ಕಂಥ ಎಲ್ಲ ಗೌರವಾನ್ವಿತ ವೈದ್ಯರೇ, ಇವತ್ತು ಮಧುಗಿರಿಯಲ್ಲಿ ಒಂದು ಶುಭ ದಿನ ಅಂದರೆ ತಪ್ಪಾಗಲಾರ್ದು. ಯಾಕೆಂದರೆ ನಮ್ಮ ಮಧುಗಿರಿ ತಾಲೂಕಿನಲ್ಲೇ ತೊಣಚಕನಹಳ್ಳಿಯಲ್ಲಿ ವಾಸ ಇದ್ದಂಥ ಕೃಪಾನಿ ಸ್ವಾಮೀಜಿಯವರು ಇತ್ತೀಚೆಗೆ ನಮ್ಮ ಕರ್ನಾಟಕ.